T E T ಪರೀಕ್ಷೆಯ ಪೇಪರ್ ಒನ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ನಿಮಗೆ ಇರಬೇಕಾದಂಥ Minimum basic qualifications ಏನು ಅಂತ ಭಾಳ ಸಿಂಪಲ್ ಆಗಿದೆ. ಎಲ್ಲವನ್ನ ಕ್ವಿಕ್ ಆಗಿ ನಾಲ್ಕರಿಂದ ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಸೊ ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡೋದಾಗಲಿ ಸ್ಟಾಪ್ ಮಾಡೋದಾಗಲಿ ಮಾಡ್ಲಿಕ್ಕೆ ಹೋಗಬೇಡಿ. ಸೊ let's begins. ಇಲ್ಲಿ ನೋಡಿ, ಹೆಡ್ಡಿಂಗ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಇವರು. ಆ್ಯಂಡ್ here we go. ಪತ್ರಿಕೆ ಒಂದು, ಒಂದರಿಂದ ಐದನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ. ದಯಮಾಡಿ ಸರಿಯಾದ ರೀತಿ ಅರ್ಥ ಮಾಡ್ಕೊಳ್ಳಿ. Don't try to get confuse on it. P U C ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು. It's a first qualification. P U C ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಎರಡು ವರ್ಷಗಳ D L E D, that is diploma in elementary education ಅಂತ ಹೇಳ್ತೀವಿ. ಡಿ ಎಲ್ ಇ ಡಿ ಕೋರ್ಸಿನ ನೀವು ಯಾವ ನೇಮಿಂದ ಹೇಳ್ತೀರೋ ಆ ನೇಮು. ಮುಂಚೆ ಎಲ್ಲ ಟಿ ಸಿ ಎಚ್ ಅಂತ ಹೇಳ್ತಾ ಇದ್ರು, ಡಿ ಎಡ್ ಆಯಿತು, ಈಗ ಡಿ ಎಲ್ ಇ ಡಿ ಅಂತ ಅದನ್ನ ಕರೀತಾರೆ ಅದನ್ನ. ಸೊ ಆ ಒಂದು ನೇಮಿಂದ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಕೋರ್ಸಿಗೆ ಪ್ರವೇಶವನ್ನು ಪಡೆದು ಅಭ್ಯಾಸ ಮಾಡ್ತಿರತಕ್ಕಂಥ ಅಭ್ಯರ್ಥಿಗಳು. ಕೋರ್ಸಿಗೆ ಪ್ರವೇಶವನ್ನು ಪಡೆದು ಅಭ್ಯಾಸ ಮಾಡ್ತಿರತಕ್ಕಂಥ ಅಭ್ಯರ್ಥಿಗಳು ಅಂದ್ರೆ is nothing but appearing ಅಂತ. ಅಡ್ಮಿಷನ್ ಆಗಿರ್ತಾರೆ, ಬಟ್ ಆ ಕೋರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇವನ್ ಅಡ್ಮಿಷನ್ ಆಗಿ ಕೋರ್ಸ್ ಮಾಡ್ತಾ ಇದ್ರು ಕೂಡ ನೀವು ಟಿ ಇ ಟಿಯ ಪತ್ರಿಕೆ ಒಂದಕ್ಕೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನೀವು ಅರ್ಹತೆಯನ್ನು ಪಡ್ಕೊಂಡಿದ್ದೀರ ಅಂತ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ P U C plus D Ed ಆಗಿದ್ರೆ ನೀವು ಪೇಪರ್ ಒನ್ಗೆ ಎಲಿಜಿಬಲ್, ಅಪ್ಲಿಕೇಶನ್ ಹಾಕ್ಬೋದು. ಬಟ್ ಈ ತತ್ಸಮಾನ ಪರೀಕ್ಷೆಯಲ್ಲಿ ಪಿ ಯು ಸಿ ಜೊತೆಗೆ ಅದರ ತತ್ಸಮಾನ ಪರೀಕ್ಷೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಕೋರ್ ಮಾಡಿದ್ರೆ ನೀವು ಎಲಿಜಿಬಲ್ ಪೇಪರ್ ಒನ್ಗೆ. ಇದು ಮೊದಲನೇ ವಿದ್ಯಾರ್ಹತೆ. ಇನ್ ಕೇಸ್ ಇದಿಲ್ಲ ಅಂತಂದ್ರೆ ನೋಡಿ, ಮತ್ತೊಂದಿದೆ ಅವಕಾಶ ನಿಮಗೆ. ಐದು ರೀತಿಯ ಅರ್ಹತೆಯನ್ನು ಇಲ್ಲಿ ಕೊಟ್ಟಿರುವಂತದ್ದು. P U C bar senior secondary ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ, ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆ ಅಂದ್ರೆ ಏನು ಅಂದ್ರೆ ಪಿ ಯು ಸಿಗೆ ಸಮಾನವಾದ ಪರೀಕ್ಷೆ ಅಂತ ಅರ್ಥ ಮಾಡ್ಕೊಳ್ಬೇಕು. ತತ್ಸಮಾನ ಪರೀಕ್ಷೆಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು. ಜೊತೆಗೆ ನಾಲ್ಕು ವರ್ಷಗಳ bachelor in elementary education, B L E D ಅಂತಾರೆ, ಬ್ಯಾಚುಲರ್ ಎಲಿಮೆಂಟರಿ ಇನ್ ಎಜುಕೇಶನ್ ಅಂತ ಹೇಳ್ತಾರೆ. ಸೊ ಅದರಲ್ಲಿ ತೇರ್ಗಡೆ ಹೊಂದಿರಬೇಕು ಅಥವಾ ಆ ಕೋರ್ಸ್ಗೆ ಜಾಯಿನ್ ಆಗಿ ನೀವು ಅಭ್ಯಾಸ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳಾಗಿದ್ರು ಕೂಡ ಪೇಪರ್ ಒನ್ಗೆ ಎಲಿಜಿಬಲ್. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ P U C plus B L E D ಆಗಿರಬೇಕು. ಜೊತೆಗೆ ಪಿ ಯು ಸಿಯ ಜೊತೆಗೆ ಅದರ ತತ್ಸಮಾನ ಪರೀಕ್ಷೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಕೋರ್ ಮಾಡಿದ್ರು ಕೂಡ ನೀವು ಪತ್ರಿಕೆ ಒಂದಕ್ಕೆ ಅರ್ಹತೆಯನ್ನು.